ಆತ್ಮೀಯರೇ ನಮಸ್ಕಾರ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೀವೆಲ್ಲ ನೋಡ್ತಾ ಇದ್ದೀರಿ, ಡಿಕೆ ಶಿವಕುಮಾರ್ ಹಾಗೂ ಸತೀಶ್ ಜಾರಕಿಹೊಳಿ ನಡುವೆ ಒಂದು ದೊಡ್ಡ ವಾಗ್ಯುದ್ಧ ನಡೆದಿದೆ. ನೋಡಿ, ಸತೀಶ್ ಜಾರಕಿಹೊಳಿ ಅವರು ಯಾವಾಗಲೂ ಕೂಡ ಮಾತನಾಡಿ ಯಾವುದನ್ನು ಕೆಡಿಸ್ಕೊಳ್ಳೋರಲ್ಲ ಸಾಮಾನ್ಯವಾಗಿ. ನೀವೆಲ್ಲ ಅಬ್ಸರ್ವ್ ಮಾಡಿದ್ದೀರಿ, ಒಂದು ಸೈಲೆಂಟ್ ಗೇಮರ್ ಅವರು. ಹೀಗಿರುವಾಗ ಇವತ್ತು ವರದಿಗಾರರ ಪ್ರಶ್ನೆಗೆ ಉತ್ತರ ಕೊಡ್ತಾ ಅವರು ಒಂದೆರಡು ಮಾತುಗಳನ್ನ ಹೇಳಿದ್ರು, ನಗ್ನಗ್ತಾನೆ ಹೇಳಿದ್ರು, ಒಂದು ಲೈಟರ್ ವೇಲ್ ಹೇಳಿದ್ರು. ಅದಕ್ಕೆ ಡಿಕೆ ಶಿವಕುಮಾರ್ ಉತ್ತರವನ್ನು ಕೊಟ್ಟರು. ಅದೇನು ಅಂತ ಹೇಳ್ತೀನಿ. ಅದಷ್ಟೇ ಅಲ್ಲ, ಅದಾದ ನಂತರ ಡಿಕೆ ಶಿವಕುಮಾರ್ ಹೇಳಿದಂತ ಆಡಿದಂತಹ ಮೆಂಟಲ್ ಮಾತಿಗೆ ಸತೀಶ್ ಜಾರಕಿಹೊಳಿ ಅವರ ಉತ್ತರ ಏನು ಅದನ್ನು ನಾ ಹೇಳ್ತೇನೆ. ಇದನ್ನ ಬೇರೆ ಯಾರು ನಿಮಗೆ ಹೇಳಿಲ್ಲ. ಬೇರೆ ಎಲ್ಲರೂ ಕೂಡ ಸತೀಶ್ ಜಾರಕಿಹೊಳಿ ಏನು ಹೇಳಿದ್ರು ಹಾಗೂ ಅದಕ್ಕೆ ಡಿಕೆ ಶಿವಕುಮಾರ್ ಏನು ಉತ್ತರ ಕೊಟ್ಟರು ಇಷ್ಟನ್ನ ಪ್ರತಿಯೊಬ್ರು ಹೇಳಿದ್ದಾರೆ. ಆದ್ರೆ ಡಿಕೆ ಶಿವಕುಮಾರ್ ಅವರು ಸತೀಶ್ ಜಾರಕಿಹೊಳಿ ಅವ್ರನ್ನ ಮೆಂಟಲ್ ಅಂದಿದ್ದಕ್ಕೆ ಸತೀಶ್ ಜಾರಕಿಹೊಳಿ ಅವರ ಉತ್ತರ ಏನು ಅದನ್ನ ನಾನು ನಿಮಗೆ ಹೇಳ್ತೇನೆ. ಮೊದಲು ನಡೆದಿದ್ದೇನು ನಾ ಹೇಳಿದ್ನಲ್ಲ, ರಿಪೋರ್ಟರ್ಸ್ ಕ್ವಶನ್ಸ್ಗೆ ಆನ್ಸರ್ ಮಾಡ್ತಾ ಇದ್ರು ಎಲೆಕ್ಷನ್ ಬಗ್ಗೆ, ಕಾಂಗ್ರೆಸ್ ಸೋಲ್ನ ಅನುಭವಿಸಿರೋದ್ರ ಬಗ್ಗೆ, ಕರ್ನಾಟಕದಲ್ಲಿ ನಿರೀಕ್ಷಿತ ಪ್ರಮಾಣದ ಗೆಲುವು ಬರದೇ ಇರೋದ್ರ ಬಗ್ಗೆ, ಬೆಳಗಾವಿಯಲ್ಲಿ ಸೋಲುಂಟಾದ ಬಗ್ಗೆ, ಇದ್ರ ಬಗ್ಗೆ ಮಾತನಾಡ್ತಾ ಅವ್ರು ಹೇಳ್ತಾರೆ. ನೋಡಿ, ಯಾರು ಕ್ಯಾಪ್ಟನ್ ಅಂತ ಇರ್ತಾರಲ್ಲ, ಕ್ಯಾಪ್ಟನ್, ಸೊ ಅವ್ರ ಆಕ್ಷನ್ ಡೈರೆಕ್ಷನ್ನ ಕರೆಕ್ಟಾಗಿ ಕೊಟ್ರೆ ಗೆಲ್ತಾರೆ. ಡೈರೆಕ್ಟ್ರು ಟೋಪಿ ಹಾಕೊಂಡು ಎಲ್ಲಾದ್ರೂ ಕೂತ್ಕೊಂಡ್ರೆ ಇನ್ನೇನಾಗುತ್ತೆ? ಎಲೆಕ್ಷನ್ ಇದು, ಡೈರೆಕ್ಟ್ರು ಪ್ರೊಡ್ಯೂಸರು ಎಲ್ಲ ಒಬ್ಬರೇ ಇರ್ತಾರಲ್ಲ. ಸಿ, ಇದೊಂದು ರೀತಿ ಟಾಂಗ್ ಕೊಟ್ಟಿರೋದು, ಡೈರೆಕ್ಟ್ರು ಪ್ರೊಡ್ಯೂಸರು ಎಲ್ಲ ಒಬ್ಬರೇ ಇರ್ತಾರಲ್ಲ ಅಂತೇಳಿ ಟಾಂಗ್ ಕೊಟ್ರು. ಹಿಂಗಾಗಿ ಸರಿಯಾಗಿ ಡೈರೆಕ್ಷನ್ನು ರೈಟಪ್ಪು ಎಲ್ಲ ಬೇಕಲ್ಲ. ನೆಗ್ಲಿಜೆನ್ಸ್ ಮಾಡಿದ್ರೆ ಸೋಲಾಗುತ್ತೆ. ಓವರ್ ಕಾನ್ಫಿಡೆನ್ಸ್ ಇಂದ ಹಿಂಗಾಗಿದೆ. ಅವ್ರವ್ರ ಕ್ಷೇತ್ರದಲ್ಲೇ 30,000 ಲೀಡ್ ಬಂದಿದೆ. ಯಾರು ಗೆಲ್ಸೋ ಜವಾಬ್ದಾರಿ ತಗೊಂಡಿದ್ರೋ ಅದೇ ಕ್ಷೇತ್ರದಲ್ಲಿ, ಅವ್ರ ಕ್ಷೇತ್ರದಲ್ಲಿ 30,000 ಲೀಡ್ ಆಗಿದೆ, ಕೆಲವರೆಲ್ಲ ಗೆದ್ದಿರೋದೇ 50,000ದಲ್ಲಿ ಅಂತ ಹೇಳಿ ಅವರು ಮಾತನಾಡಿದ್ರು. ಅದನ್ನ ಹೋಗಿ ಕೆಲವು ವರದಿಗಾರರು ಡಿಕೆ ಶಿವಕುಮಾರ್ ಅವರಿಗೆ ಕ್ವಶನ್ ಕೇಳಿದ್ರು. ಹಿಂಗೆ ಸತೀಶ್ ಜಾರಕಿಹೊಳಿ ಅವ್ರು ಹಿಂಗೆ ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಹಿಂಗೆ ಹೇಳಿದ್ದಾರೆ ನೋಡಿ, ಕೆಲವರು ಪ್ರೊಡ್ಯೂಸರು ಡೈರೆಕ್ಟ್ರು ಎಲ್ಲ ಒಬ್ಬರೇ, ಅವರಿಂದ ಹಿಂಗಾಗಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ಏನು ಗೊತ್ತಾ ಅವ್ರದ್ದು ನೀಜರ್ಕ್ ರಿಯಾಕ್ಷನ್ ಡಿಕೆ ಶಿವಕುಮಾರ್ ಅವ್ರದ್ದು ಏನು, ಮೆಂಟಲ್ ಆಸ್ಪತ್ರೆಗೆ ಸೇರ್ಸೋಣ ಬಿಡಿ ಅಂದ್ಬಿಟ್ರು ಅವರು ಸೀರಿಯಸ್ ಆಗಿ. ಸಿ, ಆ ಮಾತಿದೆಯಲ್ಲ, ಆ ನೀಜರ್ಕ್ ರಿಯಾಕ್ಷನ್, ಅದು ಡೆಫಿನೆಟ್ಲಿ ಈ ಒಂದು ಸ್ಪಾರ್ಕ್ ಆಯ್ತಲ್ಲಿ, ಈ ಒಂದು ಯುದ್ಧಕ್ಕೆ ಅದೇ ಮೂಲ ಕಾರಣ. ಸಿ, ಈಗ ಡಿಕೆ ಶಿವಕುಮಾರ್ ಏನೋ ಮೆಂಟಲ್ ಆಸ್ಪತ್ರೆಗೆ ಸೇರಿಸ್ಬಿಡೋಣ ಅಂದ್ರು ಸತೀಶ್ ಜಾರಕಿಹೊಳಿ ಅವ್ರನ್ನ. ಅಂದ್ರೆ ಅದರ ಅರ್ಥ ಸತೀಶ್ ಜಾರಕಿಹೊಳಿ ಮೆಂಟಲ್ ಅನ್ನುವ ಅರ್ಥದಲ್ಲೇ ಅವ್ರು ಮಾತನಾಡಿದ್ದು. ಅಂದ್ರೆ ಅದನ್ನ ತುಂಬಾ ಪರ್ಸನಲ್ ಆಗಿ ತಗೊಂಡ್ರು ಡಿಕೆ ಶಿವಕುಮಾರ್ ಅವರು.
ಕ್ಯಾಪ್ಟನ್ನು, ಪ್ರೊಡ್ಯೂಸರು, ಡೈರೆಕ್ಟ್ರು ಎಲ್ಲ ಅವ್ರಿಗೆ ಅನ್ವಯಿಸ್ಕೊಂಡು ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಇಲ್ಲದೆ ಇದ್ರೆ ಈ ರೀತಿ ಉತ್ತರ ಕೊಡ್ತಾ ಇರಲಿಲ್ಲ. ಆ ನೀಜರ್ಕ್ ರಿಯಾಕ್ಷನ್ ಈ ತರ ಬರ್ತಾ ಇರಲಿಲ್ಲ. ಸೊ ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರ ಉತ್ತರ ಏನು? ಎಸ್, ಅದನ್ನೇ ನಾನು ನಿಮ್ಗೆ ಹೇಳಕ್ ಬಂದಿದ್ದು. ನೀವು ಸತೀಶ್ ಜಾರಕಿಹೊಳಿ ಅವರನ್ನ ಹತ್ತಿರದಿಂದ ನೋಡಿದ್ರೆ, ಅವರ ಪೊಲಿಟಿಕಲ್ ಸ್ಟೈಲ್ನ ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಇವತ್ತು ಅವ್ರು ಲೈಟರ್ ವೇ ಅಲ್ಲೇ ಮಾತಾಡಿದ್ದು, ತುಂಬಾ ಸೀರಿಯಸ್ ಆಗಿ ಹಿಂಗೆಲ್ಲ ಮಾತಾಡಲ್ಲ. ಸೀರಿಯಸ್ ಏನಿದ್ರು ಅವರು ಕೃತಿಯಲ್ಲಿರುತ್ತೆ, ಮಾತಲ್ಲಿರಲ್ಲ. ಈಗಲೂ ಡಿ.ಕೆ. ಶಿವಕುಮಾರ್ ಅವರ ವಿಚಾರದಲ್ಲೂ ಕೂಡ, ಡಿ.ಕೆ. ಶಿವಕುಮಾರ್ ಅವರ ಮೆಂಟಲ್ ಮಾತಿಗೂ ಕೂಡ ಸತೀಶ್ ಜಾರಕಿಹೊಳಿ ಅವರ ಉತ್ತರ ಮೌನ, ಸೈಲೆನ್ಸ್. ಅವ್ರ ಉತ್ತರನ ಮಾತಲ್ಲಿ ಕೊಡಲ್ಲ, ಬರ್ದಿಟ್ಕೊಳ್ಳಿ ಇದನ್ನ. ಇದಕ್ಕೆ ಅವರು ಬರೀ ಮಾತಲ್ಲಿ ಉತ್ತರ ಕೊಡಲ್ಲ. ಅವರು ಮೆಂಟಲ್ ಅಂದ್ರು ಅಂತಲಿ ಇವರು ಮೆಂಟಲ್ ಅನ್ನಕ್ ಹೋಗಲ್ಲ. ಸತೀಶ್ ಜಾರಕಿಹೊಳಿ ಇದಕ್ಕೆ ಕೃತಿಯಲ್ಲಿ ಉತ್ತರ ಕೊಡ್ತಾರೆ. ಅದನ್ನ ನೀವು ಮುಂದಿನ ದಿನದಲ್ಲಿ ನೋಡ್ತೀರಿ ಡೆಫಿನೆಟ್ಲಿ. ಯುದ್ಧ ನಿಜ, ಇದು ಬರೀ ಯುದ್ಧ ಅಲ್ಲ, ಮದಗಜಗಳ ಯುದ್ಧ, ಮದಗಜಗಳ ಯುದ್ಧ ಇದು. ನಾ ಹೇಳ್ದೆ, Satish Jarkiholi silent gamer, silent killer. ಅವ್ರು ಹೊಡೆದಿದ್ದು ಗೊತ್ತೇ ಆಗಲ್ಲ, ಎಲ್ಲಿ ಹೊಡೆದ್ರು ಅನ್ಲಿ ಗೊತ್ತಾಗಲ್ಲ, ಯಾವಾಗ ಹೊಡೆದ್ರು ಅನ್ಲಿ ಗೊತ್ತಾಗಲ್ಲ, ಆ ರೀತಿ ಹೊಡೆದು ಮುಗಿಸಿರ್ತಾರೆ ಆಟನ. ಸೊ ಇದೊಂದು ಓಪನ್ ವಾರ್ ಆಗಿದೆ ಈಗ. ಓಪನ್ ವಾರ್ನ ಅಂತ್ಯ ಹೇಗೆ? ಇದು ಸಹಜವಾದ ಕುತೂಹಲ, ಯಾಕಂದ್ರೆ ಇದು ಮದಗಜಗಳ ಯುದ್ಧ. ಸತೀಶ್ ಜಾರಕಿಹೊಳಿ ಅವರ ಉತ್ತರ ಮೌನ. ಅವರ ನಿಜವಾದ ಉತ್ತರ ಕೃತಿಯಲ್ಲಿ, ಚುನಾವಣೆಯಲ್ಲಿ, ರಾಜಕೀಯದಲ್ಲಿ, ಪೊಸಿಷನ್ಲಿ ನೀವು ನೋಡ್ತೀರಿ. ನಿಮ್ಮ ಪ್ರಕಾರ ಯಾರು ಸರಿ ಇವರಿಬ್ಬರಲ್ಲಿ? ಡಿ.ಕೆ. ಶಿವಕುಮಾರ್ ಸರಿಯಾ, ಸತೀಶ್ ಜಾರಕಿಹೊಳಿ ಸರಿನಾ? ಕಮೆಂಟ್ ಮಾಡಿ, ಹಾಗೆ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.